ನಮ್ಮ ಊರಿನ ಜನರಿಗಾಗಿ ಮತ್ತು ನಮ್ಮ ಅನುಕೂಲಕ್ಕಾಗಿ ATM ತಯಾರಿಸಿದ ನಮ್ಮ ಗುರುಗಳಾದ ಯಾದವಾಡ್ ಸರ್ಗೆ ಮೊದಲು ನನ್ನ ನಮಸ್ಕಾರಗಳು. ATM ಬಗ್ಗೆ ತಿಳಿದುಕೊಳ್ಳೋಣ. ಇದು ಮಾದರಿ ATM. ATM ನಲ್ಲಿ ಇದನ್ನು ಸ್ಕ್ರೀನ್ ಅಂತ ಕರೆಯುತ್ತಾರೆ. ಇದರ ಕೆಳಗೆ ಆಪ್ಷನ್ಸ್ಗಳಿವೆ. ಇನ್ಸರ್ಟ್ ಕಾರ್ಡ್ ಎಂದಲ್ಲಿ ATM card ಹಾಕಬೇಕು. ಇದು ಸಿಸಿ ಕ್ಯಾಮೆರಾ. ಇಲ್ಲಿ ನಡೆಯುವ ಸನ್ನಿವೇಶಗಳು ಇದರಲ್ಲಿ ರೆಕಾರ್ಡ್ ಆಗುತ್ತವೆ. ಟೇಕ್ your cash ಎಂದಲ್ಲಿ ಹಣವನ್ನು ತೆಗೆದುಕೊಳ್ಳುವುದು. ರಿಸಿಪ್ಟ್ ಎಂದಲ್ಲಿ ನಾವು ತೆಗೆದುಕೊಂಡ ಹಣದ ಮಾಹಿತಿ ಸಿಗುತ್ತದೆ. ಉದಾಹರಣೆ ಮೂಲಕ ತಿಳಿಯೋಣ. ಇದು ATM card. ಅದನ್ನು ಇನ್ಸರ್ಟ್ ಕಾರ್ಡ್ ಎಂದಲ್ಲಿ ಹಾಕಬೇಕು. ನಂತರ ಪಿನ್ ನಂಬರ್ ಎಂಬ ಬಟನ್ ಪ್ರೆಸ್ ಮಾಡಿ ನಾಲ್ಕು ನಂಬರಿನ ಸೀಕ್ರೆಟ್ ಪಿನ್ ನಂಬರ್ ಹೊಡೆಯಬೇಕು. ನಂತರ ಕ್ಯಾಶ್ ವಿಡ್ರಾಲ್ ಎಂಬ ಬಟನ್ ಪ್ರೆಸ್ ಮಾಡಿ ನಮಗೆ ಬೇಕಾದ ಹಣ ಹೊಡೆಯಬೇಕು. ಉದಾಹರಣೆ, ಎರಡು ಸಾವಿರ ರೂಪಾಯಿ ಬೇಕಾಗಿದೆ ಎಂದು ಇಟ್ಟುಕೊಳ್ಳಿ. ಆವಾಗ ಎರಡು ಸಾವಿರ ರೂಪಾಯಿ ಬಟನ್ ಹೊಡೆಯಬೇಕು. ನಂತರ ಟೇಕ್ your cash ಎಂದಲ್ಲಿ ಹಣ ಬರುತ್ತದೆ, ಅದನ್ನು ತೆಗೆದುಕೊಳ್ಳಬೇಕು. ನಂತರ ರಿಸಿಪ್ಟ್ ಎಂಬ ಜಾಗದಲ್ಲಿ ನಾವು ತೆಗೆದುಕೊಂಡ ಹಣದ ಮಾಹಿತಿ ಬರುತ್ತದೆ. ಈ ರೀತಿಯಾಗಿ ATM ಬಳಕೆ ಮಾಡಬೇಕು. ಮತ್ತು ATM ಬಗ್ಗೆ ಬಳಕೆ ಮುಗಿದ ಮೇಲೆ ಕ್ಯಾನ್ಸಲ್ ಎಂಬ ಬಟನ್ ಪ್ರೆಸ್ ಮಾಡಬೇಕು. ATM ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಖಾನಗೌಡ್ರ ತೋಟದ ಶಾಲೆಗೆ ಬನ್ನಿ.
ಇಂಥವನ್ನು ಮತ್ತೆ ಇಂಥವನ್ನು.
ನಮ್ಮ ಶಾಲೆಯಲ್ಲಿ ATM ಇದೆ.